ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಕೆಲಸದವರೆಲ್ಲ ಓನರ್ಗಳಾಗ್ಬಿಡ್ತಾರೆ. ಭಯ ಖುದಾಪಿಸ್.
ಏನೋ ಕಾದಿಮ್ 5 ಅಡಿ ಇದ್ದನ 5 ಅಡಿ 2 ಇಂಚ್ ಆಗ್ಬಿಟ್ಟಿದ್ಯಾ? ಓ ಶೂಸಾ?
ಏನಣ್ಣ ಜೆಟ್ ಬ್ಲಾಕ್ ಇದೆ, ಲೈಟ್ ಆಗಿ ವೈಟ್ ಆಗಿ ಕಾಣ್ತಾ ಇದೆಯಾ? ಬಟ್ಟೆನಾ ಇಲ್ಲ? ಓಹೋ ಬ್ರೈಟ್ ಲೈಟಾ ಅನ್ಕೊಂಡೆ.
ನನ್ನ ಮಗನೇ ಏನ್ ಕಿಂಡಲ್ಲ?
ಏನ್ ಗುರು, ನೀನ್ ಮಾಡಿದ್ರೆ ಕಾಮಿಡಿ, ನಾವು ಮಾಡಿದ್ರೆ ಕಿಂಡಲ್ಲ. ಆ ಓಲಿ ಬಿಡು ಗುರು, ಅದಿರ್ಲಿ. ಮದ್ವೆ ಆಯ್ತಂತೆ?
ಮದ್ವೆ ಆಯ್ತು, ಯಾರ ಪಾಪ ಕಣ್ ಕಾಣ್ಸಲ್ಲ ಬಾಳ್ ಕೊಡೋ ಅಂತ ಕಾಲಕ್ ಬಿದ್ಲು, ಬಾಳ್ ಕೊಟ್ಟೆ.
ಹಾ ಹಾ ಆಹಾ, ಅವ್ರಿಗೇನಾದ್ರೂ ಕಣ್ ಕಾಣಂಗಿದ್ರೆ ನೀನ್ ಅವ್ರ ಕಾಲಿಗೆ ಬೀಳ್ಬೇಕಾಯ್ತು, ಬಾಳ ಕೊಡು ಅಂತ. ಏ ಗುರು, ಅಣ್ಣ ಅಣ್ಣ ಬಾಗ್ರು ಇಲ್ಲಿ. ಏನ್ ಗುರು ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂತೀಯ? ಸುಮ್ನೆ ಒಂದು ಎಕ್ಸ್ಪೀರಿಯನ್ಸ್ ಕೇಳಿದೆ ಅಣ್ಣ. ಎಷ್ಟು ಮಂಚ ಮಾಡ್ದಟ್ಟಣ್ಣ?
ನಮ್ದೆಲ್ಲ ಮಂಚ ಅಲ್ಲ ಕಣೋ, ನೆಲ ನೆಲ.
ಓ ನೆಲನಾ? ನೆಲನೇ ಎಷ್ಟು ಆಳ ಮಾಡಿದೀಯ ಹೇಳಪ್ಪ.
ಹೈ
ಯಾಕಣ್ಣ?
ಹೈ, ಅದೆಲ್ಲ ಬಿಡು, ಕಳ್ತನೆಲ್ಲ ಬಿಟ್ಟು ಒಳ್ಳೆನಾಗ್ಬಿಟ್ಟಿದ್ಯಂತೆ. ದುಡ್ಡು ಕೊಟ್ರು ಇಸ್ಕೊಳ್ತಾರ ಇಷ್ಟು ಒಳ್ಳೇನೋ ನೀನು?
ಹೌದು ಗುರು. ಇಲ್ಲ ಗುರು, ಹೊಡೆದಿರೋ ದುಡ್ಡನ್ನ ಕೊಡೋಷ್ಟು ಒಳ್ಳೆಯವನಾಗಿದ್ದೀನಿ.
ಯಾವಾಗ ಹೊಡ್ದೆ? ಹೈ, ಎಂತಕ್ ಬಂದಿದ್ ನೀನು? ಎಂತಕ್ ಬಂದಿದ್ದ?
ಅದು ಈ ವೋಟರ್ ID list ಇದೆಯಲ್ಲ ಗುರು, ಅದನ್ನು ಕೊಟ್ಬಿಟ್ರೆ ನಾನು ಹೊಟ್ಟೋಗ್ತೀನಿ ಗುರು. ತಗೋ.
ಅದೆಲ್ಲ ಕೊಡಕ್ಕಾಗಲ್ಲ, ನಡಿ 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 ನಡಿ.
ಏ ಅಣ್ಣನ್ಗೊಂದು ಮಾತು ಹೇಳು ಗುರು.
ಏಯ್ ಕಳ್ಸವನ, ಯಾವನ ಅವನ ಅಣ್ಣ? ನೀನ್ ಅಣ್ಣ ಅಂದಿದ ತಕ್ಷಣ ಕೊಟ್ಬಿಡ್ಬೇಕಾ? ನಾವಿದ್ರೇನೆ ಅವನ ಅಣ್ಣ, ಇಲ್ಲ ಅಂದ್ರೆ ಯಾವನು ಬೆಲೆ ಕೊಡಲ್ಲ. ನಾವ್ ಜೊತೆಲಿ ಹೋದ್ರೇನೆ ಕಣ ಅವನಿಗೆ ಬೆಲೆ, ಇಲ್ಲ ಅಂದ್ರೆ ಯಾವನ ಕೊಡ್ತಾನ ಅವನಿಗೆ ಬೆಲೆ?
ಹೌದು ಅಣ್ಣ ನಮಸ್ಕಾರ ಅಣ್ಣ, ಗುಡ್ ಮಾರ್ನಿಂಗ್ ಅಣ್ಣ.
ಏನ್ ಕಾದೇಮ್,
ಅಯ್ಯೋ, ನೀನು ಹೇಳಿದೆಲ್ಲ ಬಾಸ್ ಕೇಳಿಸ್ಕೊಂಡ್ಬಿಟ್ರು, ನನ್ನನ್ನ ಕೇಳಿಸ್ಕೊಂಡ್ಬಿಟ್ರು.
ಏನೋ ಅದು?
ಅದು ಏನಂದ್ರೆ, ಏ ವೋಟರ್ ID ಅದಿರ್ಲಿ, ಅದೆಲ್ಲ ಇರ್ಲಿ ಅಣ್ಣ.
ಅದು ಹೋಟೆಲ್ ಲಿಸ್ಟ್ ಕಣ.
ಇವ್ ನಿಮ್ ಬಗ್ಗೆ ಏನ್ ಮಾತಾಡ್ತಾನ ಗೊತ್ತಣ್ಣ? ಲೇ ಅವನ್ ಯಾವನ ಅಣ್ಣ ಅಲೇ, ನಾವ್ ಅಣ್ಣ ಅಂದ್ರೆ ಅವ್ನ್ ದೊಡ್ಡ ಅಣ್ಣ ಕಣ, ಇಲ್ಲ ಅಂದ್ರೆ ಅವನೇನ್ ದೊಡ್ಡ ಪುಡಿಂಗನ ಅಂತವನೆ.
ಆ
ಅಲ್ಲ, ಇವರೆಲ್ಲ ಸೇರಿ ಬೀದಿ ನಾಯಿನ ಕೌನ್ಸಿಲರ್ ಮಾಡ್ಬೇಕಿತ್ತಂತೆ, ಅದಕ್ಕೆ ನಿನ್ನ ಮಾಡೋರಂತೆ. ಅಲ್ಲ, ಬೀದಿ ನಾಯಿ ಎಷ್ಟೇ ಬೆಟ್ರು ಹೆಣ್ಮಕ್ಳ ಹತ್ರ ಅದಕ್ಕಿನ್ನ ಕೆಟ್ಟದಾಗಿ ಬಿಹೇವ್ ಮಾಡ್ತಾನೆ ರೂಮಲ್ಲಿ, ಅವನಂತ ಕಿತ್ತೋದ್ ನನ್ ಮಗ ಅಂತವನೆ.
ಏಯ್
ಅಣ್ಣ, ಮರಕ್ಕೆ ಸೀರೆ ಸುತ್ತಿದ್ರೆ ಹೋಗಿ ತಬ್ಕೊಂಡ್ಬಿಡ್ತಾರಂತೆ. ಹೌದಾ? ಈ ಊರಲ್ಲಿರೋ ಕಾಟನ್ ಸ್ಯಾರಿಗೆಲ್ಲ ನೀವೇ ಅಂತ ಇರೋದು. ಅಮ್ಮ ಅಯ್ಯೋ
ಏಯ್, ಸೀಕ್ರೆಟ್ಸ್ ಎಲ್ಲ ಮನಸ್ಸಲ್ಲಿ ಇಟ್ಕೋಬೇಕು.
ಇಲ್ಲ ಇಲ್ಲ
ಊರವ್ರಿಗೆಲ್ಲ ಹೇಳ್ತೀಯ, ಊರವ್ರಿಗೆಲ್ಲ ಹೇಳ್ತೀಯ ನನ್ ಮಗನೇ, ಊರವ್ರಿಗೆ ಹೇಳ್ತೀಯ. ಹೋಗು, ಹೋಗ್ ತಗೊಂಬ, ಹೋಗು.
ಅಯ್ಯಯ್ಯೋ, ಇದೆಲ್ಲ ನಿಜನಾ? ಊಸಿಲ್ದೆ ವಾಸನೆ ಬರುತ್ತಾ ಸರ್?
ಏಯ್, ಇರೋದು ಒಂದೇ ವೋಟರ್ಸ್ ಲಿಸ್ಟು, ಕೆಲ್ಸ ಮುಗಿದ ತಕ್ಷಣ ತಂದ್ಕೊಡ್ಬೇಕು.
ಹಾ ಆಯ್ತಣ್ಣ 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 ಆಯ್ತು.
ಹಾ, ಜಾಗ ಬಿಡು.
ಅಯ್ಯಯ್ಯ,
ಮಲ್ಗಿರೋ ಕರ್ಡಿನ್ ಬಡ್ದೆ ಬರ್ಸಿದ್ಯಾ?
ಹಾ
ನಂದಿನ್ನೊಂದ್ ಮಕ್ಕ ನಿನ್ ಗೊತ್ತಿಲ್ಲ.
ಏ ಈಗಿರೋ ನಿನ್ ಮುಖನೇ ನೋಡಕ್ಕಾಗ್ತಾ ಇಲ್ಲ, ಇದ್ರಲ್ಲಿ ಇನ್ನೊಂದು ಮುಖ ಬೇರೆ.
ಈ ಏರಿಯಾದಲ್ಲಿ 30 ಜನ ವೆಂಕಟೇಶ್ವರ ನಮಗ್ ಸಿಕ್ಕಿದ್ದಾರೆ.
ಈ 30 ಜನ ವೆಂಕಟೇಶ್ವರಲ್ಲಿ ಜಾಲಾಡಿದ್ರೆ ನಮ್ಗೆ ಬೇಕಾಗಿರೋ ವೆಂಕಟೇಶ್ವರ ಸಿಗ್ಬೋದು.
ಎಸ್,
ವೆಂಕಟೇಶ್ವರ ವೈನ್ ಸ್ಟೋರ್ 130 ಹಾಕೊಂಡು ಸ್ಟಾರ್ಟ್ ಮಾಡೋಣ. ಇದೇನೋ 9ನೇ ನಂಬರ್ ಮನೆ.
ಹೌದು ಬಾಸ್, ಕನ್ಫರ್ಮ್ ಆಗಿದೆ. ಅದೊಂದೇ ನಿಮ್ ಲಕ್ಕಿ ನಂಬರ್ ಬೇರೆ.
ಕರಿಯೋ ಆಚೆ
ಯಾರಲ್ಲಿ ಬಾಯಲ್ಲಿ ಬನ್ರೆ ಬನ್ರೆ ಬನ್ನಿ.
ಮಿಸ್ಟರ್ ವೆಂಕಟೇಶ್ ಬನ್ನಿಪ್ಪ.
ಅಯ್ಯೋ ವೆಂಕಟೇಶ್,
ನಾನೇ
ಸಾರಿ ನೀವಲ್ಲ, ವೆಂಕಟೇಶ್ವರ್.
ವೆಂಕಟೇಶ್ವರ. 6 ತಿಂಗಳ ಹಿಂದೆ, ಈಗ ವೆಂಕಟಮ್ಮಾಗಿ ಬದಲಾಗಿದೆ.
ಸಾರಿ ಮಾ, ಬರೋ ಹೋಗೋಣ.
ಹೇ, ಬರೋದ್ ಬಂದ್ಬಿಟ್ಟಿದ್ರ, ಬನ್ನಿ ಒಂದ್ ಆಟ ಆಡೋಣ.
ಅಯ್ಯ ಆಗಲ್ಲಮ್ಮ, ಬ್ಯಾಟಿಂಗು ಬೌಲಿಂಗು ಒಂದೇ ಸಲ ಮಾಡಕ್ಕಾಗಲ್ಲ. ನಡಿಯೋ.
ಯಜಮಾನ್, ಬರದ್ ಬಂದ್ಬಿಟ್ಟಿದೀವಿ. ಜಸ್ಟ್ 10 ಮಿನಿಟ್. ಇಬ್ರಲ್ಲಿ ಯಾರಾದ್ರೂ ಒಬ್ರು.
ಇಬ್ರಲ್ಲಿ ಯಾರಾದ್ರೂ ಬರ್ಗೆಟ್ಟು ಹೋಗಿದ್ಯಾ? ಬರ್ಗೆಟ್ಟು ನಡಿಯೋ.
ನಿಲ್ಲಿಸ್ರು ನಿಲ್ಲಿಸ್ರು.
ಏಯ್, ನೀನ್ ಮಧ್ಯದಲ್ಲಿ ಬರ್ಬೇಡ
ಏ, ಏನ್ ಮಾಡೋದು, ದೇವ್ರು ನನ್ನ ಮಧ್ಯದಲ್ಲಿ ಇಟ್ಬಿಟ್ಟಿದನಲ್ಲ.
ಅಣ್ಣ. ಈ ವೆಂಕಟೇಶ್ವರ ಅಂದ್ರೆ
ನಾನೇ
ನೀವು ಗಂಡಸ್ತಾನೆ? ಕನ್ಫರ್ಮ್ ಆಯ್ತಣ್ಣ. ಬೇಡ ಬೇಡ, ಯಾಕಣ್ಣ
ಎದ್ದು ಬಲ ಪ್ರದರ್ಶನ ತೋರ್ಸೋಣ ಅಂತ ಇದ್ದೆ.
ಎದ್ದು ಬಲ ಪ್ರದರ್ಶನ ತೋರ್ಸೋಣ ಅಂತಿದ್ರ? ನಾವ್ ಎತ್ತಿ ಏನೇನ್ ತೋರಿಸ್ಬಿಡ್ತೀರ ಅಂತ ಭಯ ಬಿದ್ವಣ್ಣ. ಕೇಳ್ಬೇಡಣ್ಣ, 25 ವರ್ಷದಿಂದ ನೀವು ಊರ್ ಬಿಟ್ಟು ಬಂದಿದ್ರ?
ಹೌದು.
ಕರೆಕ್ಟ್. ನಿಮ್ ಊರ್ ರಾಂಪುರ ತಾನೆ?
ಅಲ್ಲ, ಶ್ರೀರಾಮ್ಪುರ.
ಅಯ್ಯೋ, ನಿಮ್ಮ ಅಪ್ಪನಿಗೆ ರಾಂಪುರದಲ್ಲಿ ಉಡ್ಸಕ್ಕೆ ಏನಾಗಿತ್ತು? 50 ಕಿಲೋಮೀಟರ್ ಹಿಂದೆನೆ ಉಡ್ಸೋನಲ್ಲ, ಅವನ ಯೋಗ್ಯತೆಗೆ ಆಯ್ತು.
ಏಯ್ ಹೋಗ, ಏಯ್ ಹೋಗ, ಏಯ್.
ಏ ಹೋಗ, ಹೋಗ, ಸೈಲೆಂಟ್ ಆಗಿ ಬಾ. ವೆಂಕಟೇಶ,
ಗೋವಿಂದ,
ಏನು ಅದಾಗದೆ ಬಿಚ್ಕೊಂಡ್ಬಿಡ್ತು?
ಇರಿ ಯಜಮಾನ್, ನಾನು ಒಳಗೋಗಿ ನೋಡ್ಕೊಡ್ದೆ.
ನೀನೆಲ್ಲ ಹೋಗ್ತೀಯಾ?
ಅದು ಒಳಗೆ.
ಅಯ್ಯೋ ನನ್ನ ಮಗನೇ, ನೀನು ದರಿದ್ರ ಲಕ್ಷ್ಮಿ ದತ್ತು ಪುತ್ರ ಇದ್ದಂಗಿದ್ಯಾ. ಬೆಳಗಿಂದ ಒಂದಾದ್ರೂ ಗಂಡು ಹೆಣ್ಣು ಸಿಕ್ಕಿದ್ರನು ಎಲ್ಲ ಅರಬೆರಕ್ಲೆ ಸಿಗ್ತಾವ್ರೆ. ಓಡವ, ನಾನು ಹೋಗ್ತೀನಿ.
ಅಬ್ಬ, ಹಂಗೆಲ್ಲ ಅನ್ಬೇಡಿ ಯಜಮಾನ್, ನಾನು ನಿಮ್ ಜೊತೆ ಒಳಗೆ ಬರ್ತೀನಿ ಬನ್ನಿ.
ಬೇಡ ಸ್ವಾಮಿ, ದೇವ್ರು ನಮ್ಮ ಅಂಡನ್ನ ಕೆರ್ಕೊಳ್ಳೋಷ್ಟು ಕೈ ನಮ್ಗೆ ಉದ್ದ ಕೊಟ್ಟವನೆ, ನಾವ್ ಕೆರ್ಕೋತೀವಿ, ನೀವು ಹೋಗ್ತಾ ಇರಿ. ಹೋಗಿ, ಹೋಗ್ತಾ ಇರ್ಬೇಕು.
ಹೌದಾ? ಹೋಗ್ರೆ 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 ಹೋಗಲೇ.
ಏ ಹೋಗ, ಸೆಟ್ಟಾದ್ರೆ ಏನಾರು ಆಗೋ ಚಾನ್ಸಸ್ ಇದೆ. ಅಲ್ಲ ಅಯ್ಯ ಅಮ್ಮ ಅಮಿಜಾನ್, ಅಯ್ಯೋ ಆ ಮುಂಡೆ ಮಗ ಹೆಣ್ಮಕ್ಳು ಸಿಗದೆ ಸಿಗದೆ ಹುಚ್ಚಾಗ್ಬಿಟ್ಟವ್ರು ಕಣೋ.
ಯಜಮಾನ್, ವಾಟ್ಸ್ ಹ್ಯಾಪನಿಂಗ್?
ಈ ರಾಮರ ವಿಜ್ಞಾನನೆಲ್ಲ ಪೇಪರ್ ಗಟ್ಲೆ ನನ್ನ ಮುಂದೆ ಓದ್ಬಿಟ್ನ ಅಮಿಜಾನ್.
ಅದೇನೋ ತಮ್ಗೆ ಭಗವಂತ ಅಂಡು ಕೆರ್ಕೊಳ್ಳೋಷ್ಟುದ್ದ ಕೈ ಕೊಟ್ಟವನೆ ಅಂತ ಇದ್ರಿ, ಮುಚ್ಕೊಬೇಕಾಗಿತ್ತು.
ಮುಚ್ಕೊಂಡ್ನಲ್ಲೋ ಅವನ ಕ್ರೀಡೆನ ನೋಡಕ್ಕಾಗದೆ ಎರಡು ಕೈಯಿಂದ ನನ್ನ ಕಣ್ಣುಗಳನ್ನ ಮುಚ್ಕೊಂಡಪ್ಪ.
ಯಾಕೋ ಕಾದೇಮ್, ಏನಾಯ್ತು?
ಅಯ್ಯೋ ಅಣ್ಣ, ಗ್ರಾಚಾರ್ ಮರಿ ಅಥವಾ ಖುದಾಕಿ ಆಗರಂಗೆ.
ಹೌದು, ಕೇಳೋದು ಮರ್ತಿದ್ದೆ, ನಿಂಗೆ ಯಾಕೋ ವೋಟರ್ಸ್ ಲಿಸ್ಟ್?
ಅಣ್ಣ, ಅದ್ಯಾರೋ ವೆಂಕಟೇಶ್ವರ ಅಂತೆ. ಇಸ್ಕಿ ಜನತಾ ಗಡಿ ತುಂಡು ಓ ಕಿತ್ನಾ ಚಂಗಲೆ ಮಾಲೂಮೆ. 20-25 ವರ್ಷದ ಹಿಂದೆ ರಾಂಪುರದಿಂದ ಬೆಂಗಳೂರಿಗೆ ಚಂಗಲ್ ಎತ್ತಾಗ ಬಂದಿದ್ದಾನೆ. ಇನ್ನು ಚಂಗಲ್ ಎತ್ತುತ್ತಾನೆ ಅವನೇ. ಆ ನನ್ನ ಮಗುಂದು ಒಕ್ಕ ಇತ್ತೀಚೆಗೆ ಸದೋಗ್ಬಿಟ್ಟಿದ್ದಾರೆ. ಅದನ್ನ ನೋಡೋಕೋ ಬಂದಿಲ್ಲ ಈ ಕಚಡ ನನ್ನ ಮಗ ಅಂದ್ರೆ ಹೆಂಗಿರ್ಬೇಕು ನೋಡೋಣ. ಅವನ ಹುಡಿಕೊಂಡು ನಮ್ಮ ಈ ಫ್ರೆಂಡು ಬಂದವನೇ, ಅವ್ರದ್ದು ಅಕ್ಕಂದು ಮಗ ಅಂತೆ. ಅವನ ಕೈಗೂ ಸಿಕ್ಕದಂಗೆ ಓಡಾಡ್ತವನೇ ವೆಂಕಟೇಶ್ವರ ವೇಸ್ಟ್ ನನ್ನ ಮಗ. ಅವನೇನಾದ್ರೂ ಸಿಕ್ಬಿಟ್ಟು ಒಂದು ಸೈನ್ ಹಾಕಿ ಕೊಟ್ಟಿದ್ರೆ ರಾಂಪುರದಲ್ಲಿ ದೊಡ್ಡ ಸೈಟ್ ರಿಜಿಸ್ಟ್ರೇಷನ್ ಆಗ್ಬಿಡ್ತಾ ಇತ್ತು. ಅದಕ್ಕೂ ದಾರಿ ಮಾಡ್ಕೊಟ್ಟಿಲ್ಲ ನನ್ನ ಮಗ. ಅವನೇನಾದ್ರೂ ನನ್ನ ಕೈಗೆ ಸಿಗ್ಬೇಕು, ಅವನು ಗುಂಡ ಗೂಡ ಹೊಡೆದ್ಬಿಡ್ತೀನಿ, ಅವ್ನು ಬಿದ ತೆಗ್ದು ಕತ್ತಾಗ ಹಾಕ್ಬಿಡ್ತೀನಿ. ನೋಡ್ತಾರೆ ಇಸ್ಕೆ ಮಾಕೆ ಕ್ಯಾಸ.
ಅಯ್ಯೋ ನನ್ನ
ಯಾಕಣ ಯಾರಿಗೋ ಬೈದ ನಿನ್ ಯಾಕಣ ಎದ್ದು ಬಿಡ್ತು?
ಏಯ್, ನಾನೇ ಆ ವೆಂಕಟೇಶ್ವರ ಗೌಡ.
ಅಯ್ಯೋ ಅಣ್ಣ, ನಿಮ್ಮ ಹೆಸರು DV Gowda ಅಲ್ವಾ?
ಹಾ, ಡಿ ವೆಂಕಟೇಶ್ವರ ಗೌಡ.
ಯಾಕೋ?
ನಾನೇ ಅಣ್ಣನ್ ಮನ್ಸಲ್ ಬೈಕತ್ತೀನಿ, ನೀನ್ ಬಾಯ್ ಬಿಟ್ಟು ಎದುರುಗಡೆನೆ ಬೈತ್ಯಾ?
ಅಯ್ಯೋ ಯಾಕೋ ಈಗ ಅಣ್ಣ?
ಅಯ್ಯ ನಿನ್ನ
ಮಗನೇ, ಏಯ್, ಅವನಾದ್ರೂ ಪರವಾಗಿಲ್ಲ, ಯಾರು ಅಂತ ಗೊತ್ತಿಲ್ಲದೆ ಬೈದ. ನೀನು ಯಾರು ಅಂತ ಗೊತ್ತಿದ್ದು ಹಿಂದೆನೆ ಬೈತಿಯಲ್ಲ.
ಅಣ್ಣ ತಪ್ಪಾಯ್ತಣ್ಣ,
ಹಾ ಆಯ್ತು, ನಾಳೆ ಬೆಳಗ್ಗೆ 11:30ಗೆ ನಮ್ಮ ಅಕ್ಕನ ಮಗನ್ ಕರ್ಕೊಂಡ್ ಬಾ, ಹೋಗೋ.
ನಿನ್ನಿಂದ ನಾನು
ಆಯ್ತಣ್ಣ. ಅಯ್ಯೋ, ಎದೆಯಲ್ಲೇ ಹಾಲಿಟ್ಕೊಂಡು ನಂದಿನಿ ಡೈರಿ ಹುಡುಕ್ತಾ ಇದ್ನಲ್ಲಪ್ಪ. ಆಗಲ್ಲಪ್ಪ, ಅಯ್ಯಯ್ಯ ಇನ್ನು ನೋಡಕ್ಕಾಗಲ್ಲ. ನಾಳೆ 11:30ಗೆ. Okay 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 okay, fix ಅಪ್ಪ, ಫಿಕ್ಸು.
okay, ನಿನಗೂ ಫಿಕ್ಸ್ ನಾಳೆ 11:30.
ಹೆಣ್ಣು ಎಂತ ಕಲ್ಲಾದ್ರೂ ಅವಳನ್ನ ಕೆತ್ತೋ ಉಳಿನ ದೇವ್ರು ನಮಗ್ ಕೊಟ್ಟಿರ್ತಾನೆ. ನಾನು ಹೊರಗಡೆ ಕಾಮಿಡಿಯನಾದ್ರೂ ಒಳಗೊಬ್ಬ ಹೀರೋ ಇದ್ದಾನೆ ಅಂತ ಪ್ರೂವ್ ಮಾಡಿ ತೋರಿಸ್ತೀನಿ. ಲವಕ್ಷಕ್ ಚಕ ಚಕ ಚಕ.
Hello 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 hello.
ಎಲ್ಲೋದ್ಲು? ಅಯ್ಯಮ್ಮ, ಇವಳ್ದೇನ್ ಬಾಯ ಇಲ್ಲ ಬಚ್ಚಿಲ್ ಮನೇನೋ. ಇವಾಗ ಎಲ್ಲಿ ಹೊಡ್ತೀಯಾ? ಅಯ್ಯೋ,
ಯಾರೋ ನೀನು?
ನಾನೇ ನಿನ್ನ ಪ್ರಿಯತಮ.
ತೂ ಅಂತ ಉಗಿದರು ನನ್ನ ನಿನ್ನೆ ಪ್ರೀತಿ ಮಾಡುತ್ತೀನಿ ಹೋಗೆ ಹೋಗಮ್ಮ ಹೋಗೆ.
ಸ್ಮೈಲ್ ಕೊಡ್ತಾವಳೆ, ಸೆಟ್ಟಾಗೋಯ್ತು.
ನೋವಾಯ್ತಾ?
ನಂದು ಸ್ಟೀಲ್ ಬಾಡಿ ಅಲ್ವಾ?
ಹಾ? ಓ ಹ್ಮ್
ನಿಮಗೇನಾದ್ರ ಮಂಡಿ ನೋವಾಯ್ತಾ? ಅದಿರ್ಲಿ, ಈ ಮಾವನ್ ರೊಮ್ಯಾನ್ಸು ಹೇಗಿತ್ತು?
ಹ್ಮ್ ವಾಂತಿ ಬರೋ ತರ ಇತ್ತು.
ವಾಂತಿನ? ಅಯ್ಯೋ ಅಮ್ಮ, ನಾನೇನು ಮಾಡ್ಲೇ ಇಲ್ವೇ, ವಾಂತಿ ಹೆಂಗ್ ಬಂತು? ಸಾರಿ.
ಹುಡುಗ ಎಷ್ಟು ರೊಮ್ಯಾಂಟಿಕ್ ಆಗಿರ್ತ ಅನ್ನೋದೇ ಫಸ್ಟ್ ಟೆಸ್ಟ್. ಆ ಫಸ್ಟ್ ಟೆಸ್ಟ್ ಅಲ್ಲಿ ಫೇಲ್ ಆಗ್ಬಿಟ್ಟೆ.
ಟೆಸ್ಟಾ?
ಬಾ ಬಾ, ಇನ್ನು ಸುಮಾರು ಟೆಸ್ಟ್ ಇದೆ, ಬಾ.
ಇನ್ನು ಟೆಸ್ಟಾ? ರೊಮ್ಯಾನ್ಸಲ್ಲಿ ಫೇಲ್ ಆಗಿದ್ದೀನಿ ಅಂದಮೇಲೆ ಗಂಡಸ್ತನಕ್ಕೆ ಅವಮಾನ. ನೆಕ್ಸ್ಟ್ ಟೆಸ್ಟ್ ಅಲ್ಲಿ ಔಟ್ ಆಫ್ ಆಫ್ ತೆಗಿಲೇಬೇಕು. ಬಟ್ ಆದ್ರೆ ಇದು ಬೇರೆ ಪಂಚರ್ ಆಗ್ಬಿಟ್ಟಿದೆಯಲ್ಲಪ್ಪ. ಲೈಫಲ್ಲಿ ಎದ್ದೊಳ್ದಂಗೆ ಹೊಡೆದು ಬಿಟ್ಟವಳೆ. ಅಮಿಜಾನ್ అలాగే.